ನೋಡು,
ಇದು ಪ್ಯೂರ್ ಚಪ್ರಿ ಕಣ.
ಫೈರ್
ಏ ಎಲ್ಲಿ ಐ ಸಕ್ಕದಾಗೈತ್ ಬಿಡ ಇದು.
ಫೈರ್ ಕಣ, ಕೂದ್ಲು ಫೈರ್.
ಇದು ಹಾಕಬಿಟ್ಟು ಅಂದ್ರೆ ಜುಜುನ್ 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 ಅಂತ ಅಂದ್ ಇದ್ ಮಾಡು reels. Hey guys, welcome back to new vlog.
ಇಲ್ಲಿ ತುಲ್ಲಾರ ತೆಗ್ದವನ್ ಕಣ, ಒಂದೇ ಸತಿ ಜಾಸ್ತಿ ಮಾಡ್ಬಿಟ್ಟವನೆ.
ಈಗ ಆಕ್ಚುಲಿ ಈಗ ವ್ಲಾಗ್ ನಮ್ಮ ಕಾಲೇಜಲ್ಲೇ ಈಗ ಶುರು ಮಾಡಿದ್ದೀನಿ ಗೈಸ್.
ಇದು ಇಲ್ಲಿ ಫುಲ್ ಜಾಸ್ತಿ ಐತೆ, ಇಲ್ಲಿ ಸ್ವಲ್ಪ ಸ್ವಲ್ಪ ಫುಲ್ ಕಮ್ಮಿ ಐತೆ, ಹಂಗಾಗ್ಬಿಡೈತೆ.
ಏನಕ್ಕೆ ಅಂದ್ರೆ ಬೆಳಗ್ಗೆ ಟೈಮ್ ಆಗಿತ್ತು, ಇವಾಗ ಕ್ಲಾಸ್ ಎಲ್ಲ
ಇಲ್ಲ ಸ್ವಲ್ಪ ಜಾಸ್ತಿ ಕೂದ್ಲಿದ್ದಿದ್ರೆ
ಕ್ಲಿಪ್ ಹಾಕ್ತಾರಲ್ಲ ಲೋ, ಈಗ ಈ ಕಡೆ ಇದೆಯಲ್ಲ,
ಮುಗೀತು ಗೈಸ್. ಈಗ ಬ್ರೇಕ್ ಪೀರಿಯಡು. ಏನಾರು ಹೇಳೋ ವ್ಲಾಗಿಗೆ?
break period break period one hour break period ಸಿಕ್ಕಿದೆ ಇವತ್ತು.
ಈ ಕಡೆ ಇದೆಯಲ್ಲ, ಈ ಕಡೆ ಹೆಂಗಿದೆ ಈ ಕಡೆ ಹಂಗೆ ಮಾಡೋನೆ. ಅದು ಹಿಂಗ್ ಹಿಂಗ್ ಕೂರಿಸ್ಕೊತೇನೆ, ಅದು ಹಂಗ್ ಕಾಣುತ್ತೆ.
ಹ್ಮ್
ಮಾಡಿರೋದು ಯಾರು? ನಮ್ಮ ನಂದು ಬಾಯಿ.
ನಂದು ಗಣಪತಿ ಬೈ ಅಲ್ವಾ?
ಓಹೋ, ಅವ್ರ ಹೆಸರು ನಂದು ಅಂತ, ನಂದನ್.
ಅದೇ ನಂದು ಅವನ ಹೆಸರು. ಅವ್ರಿಗೆ ಮದ್ವೆ ಆಗಿದೆಯಂತೆ.
ಹೂಗಣ ಮದುವೆ ಆಗೈತೆ ಅಣ್ಣಂಗೆ, ನೀನು ಆಗ್ಲಾ
ವಾ,
ಅವ್ರು ಟ್ವೆಂಟಿ ಇಯರ್ಸ್ಗೆ ಮದುವೆ ಆಗಿರೋದು.
ಚಿರ? ನೀನು ಎಷ್ಟು?
ಟ್ವೆಂಟಿ ಇಯರ್ಸ್ಗೆನೆ.
ಈಗ ಟ್ವೆಂಟಿ ಸಿಕ್ಸ್ ಅಂತ ಒಂದು ಮಗು
ನಮ್ ಚಿರಂತ್ ಎಷ್ಟು? ನಮ್ ಚಿರಂತ್ ಇಪ್ಪತ್ತೈದು ವರ್ಷದವನೇ. ನಾವು ಮದ್ವೆ ಆಗಲ್ಲ ಚಿರಂತ್.
ಇವಾಗ ಎಷ್ಟು? ಟ್ವೆಂಟಿ ಸಿಕ್ಸ್ ಅವ್ರಿಗೆ.
ನೋಡ್ಲ ನೋಡ್ಲ ಚಿರಂತಿಗೂ ಗರ್ಲ್ ಫ್ರೆಂಡ್ ನೋಡಲಿ ಹೆಂಗ್ ಹೆಂಗ್ ಕೊಡ್ತಾ ಕೂತವನೆ.
ಸರಿಯಾಗೈತಲ್ಲ. ಏನಿಲ್ಲ ನೋಡ್ತಾರ.
ಏ ಇರ್ಲಿ ಬಿಡ.
ರಾಗಕ್ ಪಕ್ಕ ಪಕ್ಕ ಗರ್ಲ್ ಫ್ರೆಂಡ್ ಇವತ್ತು ಹೆಂಗ್ ಆಡ್ದ ಅಂದ್ರೆ ಫೋನೇ ತೋರಿಸ್ತಿಲ್ಲ.
ಎಲ್ಲಿ ಎಲ್ಲೋ ಎಲ್ಲೋನ್ ರಾಗು ಎಲ್ಲ ಮಾತಾಡ್ತಿದ್ನಲ್ಲ,
ಹ್ಮ್, ಗರ್ಲ್ ಫ್ರೆಂಡ್ ಇದೆ.
ಒಪ್ಕೊಂಡ ಹುಡ್ಗಿ ಅಂತ ನೋಡ್ ಹೋದ ಮೀಟ್ ಮಾಡಕ್ ಹೋಗೋ.
ಎಲ್ಲವನೀಗ ಇಲ್ಲೇ ಕೂತಿದ್ನಲ್ಲ.
ನೀವೆಲ್ಲ ಬಂದ್ ಕೇಳ್ತೀರಾ, ಲಾಗ್ ಮಾಡ್ತೀರಾ ಎಲ್ಲ ಹೋಗ.
ಅದ್ ಬಿಡು, ಈಗ ಎಲ್ಲ ಹೋಗೋಣ
ಈಗ
ಇಲ್ಲ ಇರೋದೊಂದು ಒಂದೇ ಒಂದ್ ಕ್ಲಾಸ್ ನಮ್ಗೀಗ, ಆರ್ I P ಒಂದೇ.
ಹ್ಮ್
ಇನ್ನೇನು ವ್ಲಾಗ್ ಮಾಡ್ಬೇಡ, ಸತ್ತೋಯ್ತಾನೆ ಆಮೇಲೆ. ಬರೋದು ಬರೋದು ಆಮೇಲೆ.
ಅವನ್ ಕ್ಲಾಬ್ ಇದೆಯಲ್ಲ, ಹಾ ಇವ್ರಿಬ್ರಿಗಿದೆ.
ಓ ಮಧ್ಯಾಹ್ನ ಇವರಿಬ್ರಿಗೆ ಎಕ್ಸಾಮ್ ಆಯ್ತಲ್ವಾ? ಸರಿ, ಓದ್ಕೊಂಡಿದ್ದೆ ನೀನು. ಇವನ್ ಬಿಟ್ಟು ಟಾಪರ್ ಓದ್ತಾನೆ, ನೀನು ಆನ್ಸ್ಪಾಟ್ ಬರ್ತೀಯಲ್ವಾ?
ಫುಲ್ ಇವರಿಗೆ ಇವಾಗ ಇನ್ನೇನು ಮೂರ್ ಅವರ್ ಗ್ಯಾಪ್ ಐತೆ.
ಇನ್ನೂರು ನೂರ?
ರಾಘು
ಅಣ್ಣ ಇನ್ನೂರು.
ಹಾ ಸರಿ ಸರಿ ಅಣ್ಣ.
ರಾಘು
ಹಾ ಯೂಟ್ಯೂಬ್ ಚಾನಲ್ ಐತೆ, ನೋಡ್ತಿರ್ತೀರಾ? ಹೌದಾ?
ಗೈಸ್, ಕಾಲೇಜೆಲ್ಲ ಮುಗಿಸ್ಕೊಂಡು ನಾನು ಮತ್ತು ನನ್ನ ಫ್ರೆಂಡ್ಸು ನಮ್ಮ ಹಾಸನದ ಏರ್ಪೋರ್ಟ್ ಕಡೆಗೆ ಹೊರಟಿದ್ವಿ. ಏನಕ್ಕೆ ಅಂದರೆ ನಮ್ಮ ಫ್ರೆಂಡು ಇವನು ಸಾತ್ವಿಕ್ ಏನೋ ಲೋ ಒಂದೆರಡು ಹಂಗೆ ಒಂದು ಫೋಟೋ ತಕ್ಕೊಡು ನನ್ನ ಬೈಕ್ ಜೊತೆ ಅಂತ ಹೇಳಿದ್ದ, ಅಂದರೆ ಅವನದು ಹಿಮಾಲಯನ್ ಜೊತೆ.
I was sitting at a cafe, staring out the window, dreaming of a love like.
Guys ಮಾತ್ರ ನಮ್ಮ ಹಾಸನ್ ಏರ್ಪೋರ್ಟ್ ಕನ್ಸ್ಟ್ರಕ್ಷನ್ ಆಗ್ತಾನೆ ಐತೆ ಆಗ್ತಾನೆ ಐತೆ, ಬಟ್ ಇನ್ನೂ ಮುಗ್ದಿಲ್ಲ. ಇನ್ನು ಎಷ್ಟು ವರ್ಷ ತಗೊಳುತ್ತೋ ಅದು ಗೊತ್ತಿಲ್ಲ. ಗೈಸ್ ರನ್ವೇ ನೋಡಿ ಗೈಸ್, ನಮ್ಮ ಹಾಸನ ಏರ್ಪೋರ್ಟಿನ ರನ್ವೇ ಹಂಗಂತ ಯಾರೋ ಒಬ್ರು ಒಂದ್ ವಾರದ ಮುಂಚೆನೋ ಎರಡು ವಾರದ ಮುಂಚೆನೋ ಒಬ್ರು ಕಮೆಂಟ್ ಹಾಕಿರಿ, ಬ್ರೋ ಹೋಗಿ ಇದು ಹಾಸನ್ ಏರ್ಪೋರ್ಟ್ ಕಡೆಗೆ ಹೋಗಿ ವ್ಲಾಗ್ ಮಾಡಿ ಅಂತ. ಇಲ್ಲಿ ಹಾಸನ್ ಏರ್ಪೋರ್ಟ್ ಕಡೆಗೆ ವ್ಲಾಗ್ ಮಾಡಕ್ಕೆ ಇಲ್ಲಿ ಏನಿಲ್ಲ ಗುರು, ಅಂದ್ರೆ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ ಏನೋ ನೋಡಿ, ಅಲ್ಲಿ ಅಲ್ಲೆಲ್ಲ ಇನ್ನೂ ಕಟ್ತಾನೆ ಅವರೇ, ಬಟ್ ಇನ್ನೂ ಮುಗಿತಾನೆ ಇಲ್ಲ ಅಪ್ಪ. ನೋಡಿ ಇಲ್ಲೆಲ್ಲ. Do you wanna say something to vlog viewers?
bag ಎತ್ಕೊಂಡು ಹಂಗೆ ಹೋಗೋಣ.
ಇದು ಇಲ್ಲ ಇದು ಅವನಿಗೆ ಕೊಟ್ಬಿಡೋ ಸ್ಪೆಕ್ಸ್ ಅವನಿಗೆ. ಗೈಸ್ ನಮ್ಮ ಸಾತ್ವಿಕ್ ಏನೋ ಫೋಟೋ ಶೂಟ್ ಅಂತ, ಅಂದರೆ ಒಂದೆರಡು ಫೋಟೋ ತಕ್ಕೊಡು ಅಂತ ಕರ್ಕೊಂಡು ಬಂದ. ಅವನು ವೈಟ್ ಶರ್ಟ್ ಹಾಕೊಂಡು ಬಂದವನೆ, ಜೊತೆಗೆ ಒಂದು ಹಿಮಾಲಯನ್. ಬಾ ಹೋಗೋಣ.
ಟೂ ಟ್ವೆಂಟಿ ಎಷ್ಟು ಮಣ್ಣಾಗಿದೆ ಅಂದರೆ ನಾನು ವರ್ಷ ಇಲ್ಲ ನೋಡಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ತುಂಬಾ ಮಣ್ಣಾಗೈತೆ. ಏನು ಕೊರ್ಸಿಲ್ಲ ಅಂದರೆ ನನ್ನ ಅಜ್ಜಿ ನನಗೆ ಈ ಕಡೆ ಟೈಮು ಸಿಗಲಿಲ್ಲ ಗುರು. ಅಂದರೆ ಬರೀ ಕಾಲೇಜ್ ಕಡೆನೇ ಓಡಾಡೋದಾಗಿತ್ತಾ. ಅದು ಬೇರೆ ಇವತ್ತು ಫ್ರೈಡೇ, ನಾಳೆ ಸ್ಯಾಟರ್ಡೆ, ನಾಳೆ ಕಾಲೇಜು ರಜಾ, ನಾಳಿದ್ದು ಕಾಲೇಜು ರಜಾ. ಅದಕ್ಕೆ ಈಗ ಒರ್ಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೋಡಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಏನು ಇದಾಗೈತೆ ಅಂದರೆ ನೋಡಿ, ಹಾಂ ಹಾಂ ಹೆವಿ ಫುಲ್ ಧೂಳಾಗೈತೆ. ಇಲ್ಲೂ ಅಷ್ಟೇ ಇಲ್ಲೆಲ್ಲ. ಅದಕ್ಕೆ ಈಗ ಫಸ್ಟ್ ಕ್ಲೀನಾಗಿ ಈಗ ಒರ್ಸ್ಕೊಬಿಡ್ತೀನಿ ಈಗ.
Fire. Every moment led me to something, but I never could get higher. I was thinking one day maybe it happened. I believe in the magic, but fairy tales are lies. Mama always said, remember, do good, stay classy.
Guys, ಇವಾಗ ನನ್ನ ಕೈಯಲ್ಲಿ ಇದು ನೋಡ್ತಿದ್ದೀರಲ್ಲ, ಇದು ಏನು ಗೊತ್ತಾ? ಇದು ಪಂಚರ್ ಕಿಟ್ಟು ಗುರು. ಈ ಪಂಚರ್ ಕಿಟ್ಟು ನಮ್ಮಪ್ಪ ತರಿಸಿ ಸುಮಾರು ವರ್ಷ ಆಗಿತ್ತು. ಬಟ್ ಇದನ್ನು ಒಂದ್ಸಲಿನ ಯೂಸೂ ಮಾಡಿಲ್ಲ. ಕರೆಕ್ಟಾಗಿ ಅಲ್ಲಿ ಅಟ್ಟದ ಮೇಲೆ, ಅಲ್ಲಿ ಡ್ರಾಯರ್ ಮೇಲೆ ಅಲ್ಲಿ ಇಟ್ಟಿದ್ರು. ಬಟ್ ಇದು ನಾನಿದು ನೋಡಿದೆ ಇದು ಆಯಿತಾ, ನೋಡ್ಬಿಟ್ಟು ಆಮೇಲೆ ಇದು ಹೊರಗಡೆ ತೆಗ್ದೆ. ಅಕಸ್ಮಾತ್ ಎಲ್ಲರೂ ನಾವು ಎಲ್ಲರೂ ರೈಡಿಗೆ ಈಗ ಎಲ್ಲರೂ ಹೋಗಲ್ಲ, ಅಕಸ್ಮಾತ್ ಏನಾದರೂ ಹೋಗೋಂಥ ಪರಿಸ್ಥಿತಿ ಬಂದಾಗ ಹೋದಾಗ ಇದು ಇದನ್ನು ಅದ್ರ ಜೊತೆ ಇಟ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ ಗೈಸ್. ನಾನು ಎಲ್ಲೋಯ್ತೀನಿ ಹೇಳಿ ರೈಡ್ ಅಂದರೆ? ಹೋದರೆ ಬರೀ ಹಂಗೆ ಹಂಗೆ ಸಕಲೇಶ್ಪುರನೇ ಅಂತಲೇ ಹೇಳೋದು, ಬಟ್ ಅದು ಹೋಗಲ್ಲ. ನೋಡಿ ಇಲ್ಲಿ ಹಂಗಂತ ಇದ್ರು ಒಳಗಡೆ ಯಾವ ಥರ ಇದು ಗೊತ್ತಾ, ಫುಲ್ ಪಂಚರ್ ಕಿಟ್ಟು ನೋಡ್ರಿ. ಇಲ್ಲಿ ಇಲ್ಲಿ ಹಿಂಗೆ ಓಪನ್ ಮಾಡಿದ್ರೆ ಒಂದೆರಡು ಓಕೆನಾ, ಎರಡು ಗ್ಲೌಸು, ಇದು ಗಮ್ಮು ಗೊತ್ತಲ್ಲ, ಇದು ಟ್ಯೂಬ್ ಟ್ಯೂಬ್ ಒಳಗಡೆ ಹಾಕೋಕೆ ಗಮ್ಮು. ಅಂದರೆ ಗಮ್ ಅಂದರೆ ಇದೊಂದು ಥರ ಇದು ಕ್ಲೋಸ್ ಆದಂಗೆ, ಹೋಲು ಕ್ಲೋಸ್ ಆಗಂಗೆ. ಇದನ್ನ ಇವಾಗ ಮನೆ ಒಳಗಡೆ ತಗೊಂಡು ಹೋಗೋಣ ಗೈಸ್. ಇವಾಗ ಟೂ ಟ್ವೆಂಟಿ ಬೈಕನ್ನೇ ಈಗ ಫುಲ್ ಎಲ್ಲ ವರ್ಷಾಗೈತೆ ಗೈಸ್. ನೋಡಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಅಷ್ಟು ಜಾಸ್ತಿ ಧೂಳೇನು ಇಲ್ಲ. ಏನಪ್ಪ ನನ್ನ ಫೋನಲ್ಲಿ ಏನೋ ಮ್ಯಾಪ್ ಬೇರೆ ಹೇಳ್ತೈತೆ.
Forget the things that just don't matter, and you'll be happy. It might not be so.
ಪಾಪ ಇದು ಏನು ಹೇಳಿದು?
ಅದೇ ಪಂಚರ್ ಹಾಕೋದು.
ಹ್ಞೂ ಹ್ಞೂ ಅಟ್ಟ ಅಟ್ಟದ ಮೇಲಿತ್ತು.
ಎಲ್ಲಿ ಶೆಡ್ಡಲ್ಲಿತ್ತ? ಅದೇ ಹ್ಞೂ, ನೀನೇ ಹೋಗುತ್ತಿದ್ದೆ.
ಈಗ ಅಂದರೆ ತುದಿಲಿಟ್ಟಿದ್ರೆ ಅತ್ಲಾಗ ತಂದೆ ಅತ್ಲಾಗ ಒಳಗಡೆಗೆ.
ಹಾಂ, ಯಾಕೆ ಅಲ್ಲೇ ಇಡಬೇಕಾಯ್ತು.
ಏ ಇರಲಿ ಬಿಡಿ, ಇಲ್ಲಿ ಯೂಸ್ ಆಗುತ್ತೆ. ಅಕಸ್ಮಾತ್ ಇದು ನೋಡಿದಾಗ ಈಗ ಎಲ್ಲರೀಗ ಹೋದಾಗ ಇದು ತಗೊಂಡು ಹೋದರೆ ಆಯ್ತದೆ.
ಹ್ಞೂ, ಟೂ ಪ್ಲಸ್ಸಿಗೆ ಮಾತ್ರ ಇದು.
ಹ್ಞೂ ಈಗ ಬೈಕಲ್ಲೇ ಈಗ ಅಲ್ಲಿ ಇಲ್ಲಿ ಹೋದಾಗ
ಹ್ಞೂ ಹ್ಞೂ ಟೂ ಪ್ಲಸ್ ಯಾವುದಿದೆ ಬೈಕು?
ಪಲ್ಸರ್ ಬೈಕು.
ಓ, ಟೂ ಪ್ಲಸ್ಸಾ?
ಹ್ಞೂ ಟ್ಯೂಬ್ಲೆಸ್ಸು.
ಹೌದಾ?
ಅಮ್ಮ ಆತ್ಲು ಹೆಲ್ಮೆಟ್ ತಂದು ಕೊಡ್ಲಾ? ಅದೇ ಗೋಪ್ರೋದು ಅದು ಮೌಂಟ ಸರಿ ಮಾಡಿಕೊಡ್ತೀಯಾ? ಅದು ಸ್ವಲ್ಪ ಗಟ್ಟಿ ಕೂರಿಸ್ಕೊಡು ಹೆಂಗಾದ್ರು. ಹಾಂ ಹೇಳಮ್ಮ, ತಂದ್ಕೊಡ್ಲಾ? ಎಲ್ಲಿಟ್ಟಿದ್ಯಾ? ಅದಲ್ಲಿಲ್ಲ ಹೆಲ್ಮೆಟ್ ಎಲ್ಲ ಎಲ್ಲಿ ತೆಗ್ದಿಟ್ಟಿದ್ಯಾ? ಮೈಕೆಲ್ಲ ಕರೆಕ್ಟಾಗೈತೆ, ಇದು ಮಾತ್ರ ಲೂಸ್ ಆಗಿರೋದು.
ಅದೇ ಸರಿ ಮಾಡೋಣ ಬಿಡು.
ಗೈಸ್, ಮನೆ ಹತ್ರ ನಮ್ಮ ರಾಘವೇಂದ್ರ ಬಂದವನೆ. ಜೊತೆಗೆ ಇಲ್ಲಿ ಏನೇನೋ ತಂದವನಪ್ಪ, ಬಾಳೆಹಣ್ಣು, ಮೊಸರು. ಅರೆ ತಂದಿರೋದು ನಮ್ಮ ಚಾರ್ಲಿಗೆ ತಂದವನೆ.
ಗೈಸ್, ಈಗ ಇಲ್ಲಿ ಹೊರಗಡೆ ಚಳಿ ಆಗ್ತೈತೆ, ಅದಕ್ಕೆ ಈಗ ಚಳಿನ ಅದ್ ಬಾಯ್ಲಿ ಬಾಯ್ಲಿ ಈಗ ಬಾಯ್ಲಿ ಇಂಜಿನ್ ಮುಟ್ಟಿ ಆಹಾ ಎಷ್ಟು ಸಮಾಧಾನ ಆಗುತ್ತೆ ಅಂದ್ರೆ ಮುಟ್ಟಿಲ್ಲಿ ಹಿಂಗೆ ಅಲ್ಲ ಎಷ್ಟು
ಅಲ್ವಾ? ಏನ್ ಚಳಿ ಹಾಸನು ಈ ವೆದರ್ಗೂ. ಹಂಗೆ ಸುಟ್ಕೊಂಡೆ ಸೈಲೆನ್ಸರ್ ಪೈಪ್ನ ಹಂಗೆ ಮುಟ್ಟಕ್ ಹೋಗಿ.
ಆ ಎಲ್ಲ ತೋರ್ಸು. ಎಲ್ಲಿ ಎಲ್ಲಿ ಸುಟ್ಕೊಂಡೆ?
ಇಲ್ಲೇ
ಇಲ್ಲೇ ಹಿಂಗೆ ಇಲ್ಲ, ಡೈರೆಕ್ಟಾಗಿ ಈ ಥರ ಮುಟ್ಟಕ್ಕೆ ಹೋಗ್ಬಾರ್ದು ಹಿಂಗೆ.
ಹಂಗಲ್ಲ ಕಣೋ, ಇಲ್ಲೆಲ್ಲ ಸೈಲೆನ್ಸರ್ ಪೈಪು.
ಸೈಲೆನ್ಸರ್ ಪೈಪ್ ಅಲ್ಲಿ ಅಲ್ಲಿ ಯಾಕೆ ಮುಟ್ಟಕ್ಕೆ ಹೋಗಿದ್ದೆ?
ನಾನು ಅಲ್ಲೇನೋ ಹಿಂಗ್ ಬೆಂಟಕ್ ಹೋದ್ನಾ, ಯಾರಂದು ಏನೋ ಸ್ಲೋ ಆಗಿತ್ತಲ್ಲ ಹಿಂಗಂದೆ, ಅಲ್ಲೇ ಸೈಲೆನ್ಸರ್ ಹೋಯ್ತು, ಫುಲ್ ಕಾಲಿತ್ತು, ಅಯ್ಯೋ ತುರ್ರಂದೋಯ್ತು.
ಹಾಂ ಹಾಂ ವಾ ಅಲ್ಲ ಐಸ್ ಸಖತ್ತಾಗಿ ಅನ್ಸೈತೆ ಗುರು ಬೆಚ್ಚಗೆ.
ಬಿಚ್ಚೈತಲ್ಲ ಹಂಗೆ ಒರೆಸ್ತಾ ಇರ್ತೀನಿ ಡೈಲಿ ಇದನ್ನ.
ಹ್ಞೂ ಅದಕ್ಕೆ ಅಷ್ಟು ಕ್ಲೀನಾಗಿರೋದು. ನಾನೀಗ ಒರೆಸ್ತೆ ಪಲ್ಸರ.
ನೋಡಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿವಿ. ಅದೇ
ಅದೇ ಅದೇ ಏನೋ ಯಾರ ಬಗ್ಗೆನೋ ಹೇಳಕ್ ಬಂದ.
ಬೇಡ
ಹಾ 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 ಹ್ಞೂ ಗೈಸ್, ಗೈಸಿಗೇನು ಊಟ ಇನ್ನೆಷ್ಟು ಟೈಮ್?
ಗಾಯ್ಸ್, ಊಟ ಆಯ್ತಾ?
ಓ ಇನ್ನೇನು ಬಿಗ್ ಬಾಸ್ ಶುರು ಆಗುತ್ತೆ ಗುರು.
ಯಾರ ಚೈಲ್ಡ್ಗಳು ನೀವು? I high high
Time pass bro. ನೀನೇನೋ ಫೋನ್ ಇಟ್ಕೋತೀಯ, ಅವ್ರ ಜೊತೆ ಟೆಕ್ಸ್ಟ್ ಮಾಡ್ತಿರ್ತೀಯ.
ಅವ್ರ ಇವ್ರ ಜೊತೆ ಯಾಕೆ? ಕರೆಕ್ಟಾಗಿ ಹೇಳ್ಬೇಕು, ಅವ್ರ ಇವ್ರು ಅನ್ಬಾರ್ದು, ಕರೆಕ್ಟಾಗಿ ಹೇಳ್ಬೇಕು.
ಯಾರು ಮತ್ತೆ?
ಫ್ರೆಂಡ್ಸ್
ಯಾರು ಫ್ರೆಂಡ್ಸು? ಹುಡ್ಗೂರ ಹುಡ್ಗೀರ?
ಬೋತ್ ಗಾಟ್ it.
ಈಗ ನಾಳೆ ಪಕ್ಕ ತಾನೆ
ಹ್ಞೂ ನಾಳೆ ಸಸ್ಪೆನ್ಸ್ ಎಲ್ಲರಿಗೂ, ಎಲ್ಲರೂ ಕಾಯ್ತಾ ಇರಿ ಏಳು ಗಂಟೆಗೆ ಗಾಯ್ಸ್.
ಏಳು ಗಂಟೆ ಏಳು ಗಂಟೆ ಒಂದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಗೈಸ್, ಅಲ್ಲಿ ಅಪ್ಡೇಟ್ ಮಾಡ್ತಿರ್ತೀನಿ ಬೇಗ.
ಫೋನ್ ಬಂತು ನಮ್ಮ ಅಮ್ಮಂದೆ ಅನ್ಸುತ್ತೆ. ಅವನೀಶ್.
ಹಲೋ
ಸರಿ ಜನ.
ಬೋಲ್ಮಾ, ನೀನ್ ನೀನ್ ಫೋನ್ ಮಾಡಿದ್ರೆ ನಂಗೆ ಬ್ಯುಸಿ ಇದ್ರು ಫ್ರೀ ಮಾಡ್ಕೊಂಡು ನೀನ್ ಫೋನ್ ಎತ್ತೀನಿ ಗೊತ್ತಾ?
ಏನ್ರಿ ಅವನೀಶ್ ಇಷ್ಟೊಂದು ಬ್ಯುಸಿ ನೀವು? ಒಂದ್ ಫೋನ್ ಮಾಡ್ರೆ ಫೋನ್ ಎತ್ತಲ್ಲ, ಏನ್ ಹಿಂಗಾದ್ರೆ ಹೆಂಗೆ?
ನಾವ ನಿಮ್ಗೆ ಅದೇ ನೀನ್ ಹುಡ್ಗಿ ಹೋದಲ್ಲ, ಹುಡ್ಗಿ ಹೋಗ್ತಿತ್ತು ನೋಡ್ತಿದ್ದೆ, ಕೈ ಕೈ ಹಿಡ್ಕೊಂಡೆಲ್ಲ ನಗಾಡಿಸ್ತಿದ್ದಲ್ಲಪ್ಪ.
ಲಾಗ್ ಮಾಡ್ತಾನ ಕಣೋ.
ಹ್ಞೂ ಲೋ ಇವ್ಕಂಡ್ರ ಒಂದ್ ಹುಡ್ಗಿ ಹುಡ್ಕೊಂಡಿದಾನೆ ನಿಜ, ನಾನ್ ಸುಳ್ಳು ಹೇಳ್ತಿಲ್ಲ, ಬೇಕಾದ್ರೆ ವಿಡಿಯೋನ ಕಳಿಸ್ತೀನಿ.
ಓ ಹೌದಾ?
ಸರಿ ಬಾಯ್.
Love me like my biggest fan, just love me.
ನಾಳೆ ಬೆಳಗ್ಗೆ ರೈಡಿಂಗಿಗೆ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ ಗೈಸ್, ಗೋಪ್ರೋ ಬ್ಯಾಟ್ರಿ.
ಗೈಸ್, ನಮ್ಮಮ್ಮಂಗೆ ಇದು ಹೆಲ್ಮೆಟಿಂದು ಗೋಪ್ರೋ ಮೌಂಟು ಕ್ಲೀನಾಗಿ ಫಿಟ್ ಮಾಡಿಕೊಡಮ್ಮ ಅಂತ ಹೇಳಿದೆ. ಅಂತೂ ನಮ್ಮಮ್ಮ ಕ್ಲೀನಾಗಿ ಸಖತ್ತಾಗಿ ಗಟ್ಟಿಯಾಗಿ ಫಿಟ್ ಮಾಡಿಕೊಟ್ಟವ್ರೆ. ನಾಳೆ ಬೆಳಗ್ಗೆ ನಾವು ಇಲ್ಲಿಂದ ಓಡೋದು ಏಳು ಗಂಟೆಗೆ. ಎಲ್ಲಿಗೆ ಅಂತ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲೇ ಹೇಳ್ತೀನಿ ಗೈಸ್. ಫಸ್ಟು ಗೋಪ್ರೋನ ಫಸ್ಟು ಹೆಲ್ಮೆಟ್ಟಿಗೆ ಫಿಕ್ಸ್ ಮಾಡೋಣ. ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಸುಮ್ಮನೆ ಮುಖ ತೊಳ್ಕೊಂಡು ಹೊರ್ಡಂಗಿರ್ಬೇಕು, ಅಥವಾ ನಾಳೆನೇ ಎಲ್ಲ ರೆಡಿ ಮಾಡ್ಕೊಳಂಗಿರ್ಬಾರ್ದು, ಅದೊಂದು ಡಿಸಿಪ್ಲಿನ್. ಗೈಸ್, ಆ್ಯಕ್ಚುಲಿ ಇದು ನಾಳೆ ಹೋಗ್ತಿರೋ ರೈಡಿಂಗಿಗೆ ನಾನು ಮತ್ತು ನಮ್ಮಮ್ಮ ಹೋಗೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಈ ಪಲ್ಸರ್ ಬೈಕಲ್ಲಿ ನಮ್ಮಮ್ಮಂಗೆ ಹಿಂದ್ಗಡೆ ಕೂರೋಕ್ಕೆ ಅನ್ಕಂಫರ್ಟ್ ಫೀಲ್ ಆಗುತ್ತೆ ಅಂತ ನಾನೇ
ಆಮೇಲೆ ಬೇಡ, ಹೊಸ ಬೈಕ್ ಬಂದಾಗ ನಾನು ನೀನೇ ರೈಡ್ ಮಾಡೋಣ ಅಂತ ಅಂದೆ ಗೈಸ್. ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ಸಿಗ್ತೀನಿ. ಎಲ್ಲರಿಗ take care, tata, bye bye, ಶುಭರಾತ್ರಿ. ಹ್ಞೂ ಇದೊಂದು ಸೇರಿಸ್ಕೊಳ್ಳೋಣ ಲಾಸ್ಟಿಗೆ. ಬೆಳಗ್ಗೆ ವ್ಲಾಗ್ ಎಂಡ್ ಮಾಡ್ಬೇಕಾದ್ರೆ ಶುಭೋದಯ ಅನ್ನೋಣ, ರಾತ್ರಿ ಎಂಡ್ ಮಾಡಬೇಕಿದ್ರೆ ಶುಭರಾತ್ರಿ.
You know I've got to love and love me. Just me and no one else. Gonna love, gonna love me. Gonna love, gonna love me. Gonna love, gonna love me.